ಈಗ ಇನ್ನೊಂದು ಸರ್ತಿ ಮಾತಾಡುವ.
ಹ್ಞೂ ರೀ.
ಈಗ ನಿಮಗೆ ಬಹಳ ಖುಷಿಯಾಗಿದ್ದೀರಲ್ವಾ?
ಹ್ಞೂ ರೀ.
ಎಷ್ಟು ಖುಷಿಯಾಗಿದ್ದೀರ ನೀವು?
ಎಷ್ಟು ಖುಷಿಯಾಗಿ ನೋಡ್ರಿ ನೀವು.
ನಾವೇ ನೋಡ್ಬೇಕಲ್ಲ.
ಹ್ಞೂ.
ಎಸ್, ನಿಮ್ಮ ಖುಷಿ ನಾನೇ ನೋಡ್ತಾ ಇದ್ದೀನಿ ನೋಡ್ರಿ.
ನೋಡ್ರಿ ಅಂತ.
ಖಂಡಿತ ಖಂಡಿತ.
ಹ್ಞೂ.
ಯಾಕಂದ್ರೆ ನೀವು ಬಹಳಷ್ಟು ಸೊರಗಿ ಹೋಗ್ಬಿಟ್ಟಿದ್ರಿ, ಬಹಳಷ್ಟು ಹಿಂಸೆ ಆಗಿತ್ತು ನಿಮ್ಮ ಕಾಯಿಗೆ, ಹೌದಲ್ವಾ?
ಹ್ಞೂ, ಸರಿ ರೀ.
ಕೈಗೆ ಕಾಲಿಗೆ ಬಹಳಷ್ಟು ಹಿಂಸೆ ಆಗಿತ್ತು,
ಹ್ಞೂ.
ಚೆನ್ನಾಗಿ ಮಾಡ್ತಾರೆ ಸರ್ ಊಟ. ಅದ್ರ ಮಾತ್ರ ನನಗೆ ಇದು.
ನೋವಾಗಿತ್ತು, ಕರೆಕ್ಟ್ ಅಲ್ವಾ? ನೋವಾಗಿತ್ತಲ್ವಾ?
ಹ್ಞೂ ರೀ.
ಕರೆಕ್ಟ್ ಅಲ್ವಾ? ನೀವು ಹೆಂಗಪ್ಪ ಜೀವನ ಅಂತ ಅನ್ಕೊಂಡಿದ್ರಿ, ಹೌದಲ್ಲ?
ಅನ್ಕೊಂಡಿದ್ದೆ ರೀ.
ಕರೆಕ್ಟ್ ಅಲ್ವಾ?
ಹ್ಞೂ.
ನಮ್ಮ ಈ ಬಯೋಟೇರಿಯಂ ಸಂಸ್ಥೆಯ ನಮ್ಮ ಪ್ರಾಡಕ್ಟನ್ನು ಕೊಟ್ಟು, ಈ ಬಾರಿಯ ಒಂದು ಪವರ್ನ ಕೊಟ್ಟು,
ನಮ್ಗೆ ಈಗ ಏನಿಲ್ಲ ರೀ, ಮೈ ಮ್ಯಾಲೆ ಏನಿಲ್ಲ, ಏನಿಲ್ಲ.
ಹಾ ಏನು ಎಚ್ಚರನೇ ಇದ್ದಿದ್ದಿಲ್ಲ ಅವಾಗ, ಕರೆಕ್ಟ್ ಅಲ್ವಾ?
ಹ್ಞೂ.
ಇವಾಗ ತುಂಬಾ ಚೆನ್ನಾಗಿ ಚೇಂಜಸ್ ಆಗಿದ್ದೀರಾ ನೋಡ್ರಿ. ಮಾತಿಗೆ ಮರು ಮಾತು ಮಾತಾಡ್ತಿದ್ದೀರಾ.
ಹ್ಞೂ.
ನಿಮ್ಮ ಹೆಸರು ಏನಂದ್ರಲ್ಲ ಇನ್ನೊಂದ್ಸರಿ ಹೇಳಿ?
ನನ್ನ ಹೆಸರು ಸಿದ್ದಮ್ಮ.
ಸಿದ್ದಮ್ಮ. ನಿಮ್ಮ ಮನೆಯವ್ರ ಹೆಸರು?
ನಮ್ಮ ಹೆಸರು ಮಲ್ಲಪ್ಪ ರೀ.
ಮಲ್ಲಪ್ಪರು. ಹಾ, ನಿಮ್ಮ ಊರು ಯಾವುದು?
ನೆರೆಗಲ್ರಿ.
ನಿಮ್ಮ ತವ್ರ ಮನೆ ಅದು ಗಂಡನ ಮನೆ?
ಸೊನ್ನ ಸೊನ್ನ
ಗಂಡು ಮನೆ ಕೊಳ್ಳ.
ಸೊನ್ನ.
ಸೊನ್ನ ಸೊನ್ನ
ಗಂಡನ ಮನೆ, ಗಂಡನ ಮನೆ.
ಸೊನ್ನ ಸೊನ್ನ ನಿಂದಲ್ಲ.
ಅಲ್ಲ, ನರೇಗಲ್ರಿ.
ಹಾ, ಸರಿ ಸರಿ, ಆಯ್ತು ಆಯ್ತು.
ಹ್ಞೂ.
ವಿಜಯನಗರ ಡಿಸ್ಟಿಕ್, ಹೌದಾ?
ಅವ್ರು ಹಂಗೆ ಇಟ್ಕೊಂಡು.
ಹ್ಞೂ.
ಎಸ್, ಆಯ್ತು. ಈಗ ನಿಮಗೆ 15ರಿಂದ 16 17 ದಿನ ಆಗಿದೆ ನಿಮ್ಮ ಪ್ರಾಡಕ್ಟನ್ನು ಕೊಟ್ಟು.
ಹ್ಞೂ.
ನಿಮಗೆ ಯಾರು ಇದನ್ನ ಇಂಟ್ರೊಡ್ಯೂಸಿಂಗ್ ಮಾಡಿದ್ರು ಗೊತ್ತಾ? ಇಲ್ಲಿದ್ದಾರೆ ನೋಡ್ರಿ ಚಂಬಸಪ್ಪರು. ಈ ಚಂಬಸಪ್ಪರು ನಿಮಗೆ ಇಂಟ್ರೊಡ್ಯೂಸಿಂಗ್ ಮಾಡಿದ್ರು. ಎಸ್, ಖಂಡಿತವಾಗಿಯೂ. ಸೊ ದೊಡ್ಡ ಹೊಳೆ ಬಸಪ್ಪನವರು, ಮಲ್ಲಣ್ಣರೇ ಈ ಕಡೆ ನೋಡಿ. ಎಸ್, ನಮ್ಮ ಮೆಂಟರ್ ಆಗಿರ್ತಕ್ಕಂಥ ಗಜಾನಂದ್ ಸರ್ ಅವರು ಇದ್ದಾರೆ. ಸೊ ಹಾಗೇನೆ ಸೊ ನಾನು ನಿಮ್ಮ ಪ್ರೀತಿಯ ಸೋಮನಾಥ್ ಪಾಟೀಲ್ ಕೊಟ್ಟೂರಿಂದ ಮಾತಾಡ್ತಾ ಇದ್ದೀನಿ. ಸೊ ನಾನು ಇವತ್ತು ಈ ಒಂದು ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂದರೆ, ಇವತ್ತಿಗೆ 15-16 ದಿನ ಆಯಿತು. ಸೊ ಇದು ಅದ್ಭುತವಾಗಿರ್ತಕ್ಕಂಥದ್ದು.
ನಮಗೆ ಮಾತ್ರ
ನೀವು ಎದ್ದೇಳ್ಬೋದಾ?
ಎದ್ದೇಳ್ತೀನಿ ಎದ್ದೇಳ್ತೀನಿ.
ಅಭಿಪ್ರಾಯ ಭಾಳ ಚಲೋ ಆಗೈತೆ ರೀ.
ಭಾಳ ಚಲೋ ಆಗೈತೆ. ನೀವು ಎದ್ದೇಳ್ರಿ ಮೇಲೆ, ಎದ್ದೇಳಕ್ಕೆ ನೋಡೋಣ. ಮೊದಲು ಎದ್ದೇಳ್ತಿದ್ದಿಲ್ಲ ನೀವು. ಎಸ್, ಖಂಡಿತ ನೋಡೋಣ. ಎಸ್, ಬರ್ರಿ ಈಗ.
ಕಾಲಿಡು ಮುಂದ್ಕ,
ಅವ್ರಿಗೆ ಹೆಜ್ಜೆ ಹಿಡಿಯಕ್ಕೆ ಬರ್ತಿದ್ದಿಲ್ಲ, ಕಷ್ಟ ಆಗ್ತಿತ್ತು.
ಕಾಲಿಡು ಮುಂದ್ಕ,
ಮುಂದಕ್ಕೆ ಬರ್ರಿ.
ಕಾಲ ನೋಡಿ.
ಮುಂದಕ್ಕೆ ಬಾ.
ಹಾಂ,
ಎತ್ತಿಡು ಕಾಲು, ಎತ್ತು.
ಅಂದ್ಬಿಟ್ರಿ ಊಟನ.
ಗುಡ್ಡ ಕೈ ಬಿಡ ಅದನ್ನ.
ಅವ್ರು ಒಂದು ಸ್ವಲ್ಪ ಭಯ ಅದು.
ಹಾಂ, ಭಯ ಏನು ಬೇಡ, ಬರ್ತೀರಿ ಬರ್ರಿ, ನೀವು ಬರ್ರಿ.
ಬಾ,
ಹಾಂ, ರೈಟ್. ಎಸ್,
ಬಲಗಾಲ ಸ್ವಲ್ಪ ಇನ್ನೂ
ಎತ್ತಿಡು ಎತ್ತಿಡು ಸ್ವಲ್ಪ ಕಾಲು
ಇಲ್ಲ, ಹಾಂ
ಬಲಗಾಲ ಎತ್ತಬೇಕು ಇನ್ನು.
ಎತ್ತ ಸರ್, ಅಲ್ಲಿ
ಹಾಂ,
ಹಾಂ
ಸಿಕ್ಕಂತಲ್ಲ.
ಅಲ್ಲಿ ಇದಾಗ್ತದಂತ.
ಹಿಂಗೆ ಎಡ್ತಾಳೆ ಸರ್, ಈ ಕಡೆಗೆ ಈ ಕಡೆಗೆ ಇಡಿ.
ಹಾಂ, ಬರ್ರಿ.
ಕಾಲು ಎತ್ತಿಡು, ಎತ್ತು ಕಾಲು ಎತ್ತು, ಹೊರಗೆ
ಹಾಂ,
ಹಾಂ,
ಎತ್ತಿಡು.
ಸಾಕು ಸಾಕು ಬಿಡಿ,
ಎತ್ತು.
ರೈಟ್, ಆಯ್ತು.
ಟಾಪ್ ಸಾಕು.
ನಿಮಗೆ ಆಯಾಸ ಆಗೋದೇನು ಬೇಡ.
ಹೌದು,
15 ದಿನ ಆಗಿದೆ.
ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ.
15 ದಿನದ್ದೇ ಇಷ್ಟೊಂದು ರಿಸಲ್ಟ್ ಬಂದಿದೆ.
ಈ ಕಡೆ ಬಾ.
ಮೆಲ್ಲ ಮೆಲ್ಲ ಮೆಲ್ಲ.
ನಿಧಾನ ನಿಧಾನಕ್ಕ, ನಿಧಾನಕ್ಕೆ.
ಇಂಥ ತಿರುಗು, ಈ ಕಡೆ ಈ ಕಡೆ ತಿರುಗು.
ಇನ್ನೊಂದು ಸ್ವಲ್ಪ ಸಪೋರ್ಟ್ ಬೇಕು ಅವ್ರಿಗೆ.
ಹಾಂ,
ಸ್ವಲ್ಪ ಇನ್ನೂ ಬೇಕು.
ಬೇಕು ಸರ್, ಏನು ಬೇಕು ಸರ್?
ಎಸ್, ತುಂಬ ಚೇಂಜಸ್ ಕಂಡಿದ್ದೀರಿ.
ಬಲಗಾಲ ಸ್ವಲ್ಪ ಇನ್ನೂ ಎತ್ತಬೇಕು.
ಬದಲಾವಣೆ ಆಗ್ಬೇಕು ಸರ್.
ಹಾಂ, ಅದೇ ಬಲಗಾಲ.
ಹೌದು,
ಸ್ವಲ್ಪ ಶಕ್ತಿ.
ಅಲ್ಲ, ಮಾತಾಡೋಕೆ ಭಾರಿ ಸ್ಪಷ್ಟ ಆಗಿದೆ.
ಸ್ವಲ್ಪ ಇದು ನನ್ನ
ಅದು ಹೆಂಗಂತಂದ್ರೆ ಸರ್, ನಮಗೆ 6 ದಿನ ಕೊಪ್ಪಳದಾಗ ವೇಟ್ ಮಾಡಿದಾರೆ ಸರ್.
ಹ್ಞೂ ಹ್ಞೂ
ಪದ
ಸರ್, ಈ ಕೈ ಎತ್ತಿರಿ ಹಿಂಗ ಮೇಲೆ.
ಹಾಂ ಹಾಂ
ಈ ಕಡೆ ಕೈ ಎತ್ತಿರಿ. Yes, super super super. ಮೊದಲು ಈ ಕೈ ಎತ್ತಕ್ಕೆ ಬರ್ತಿದ್ದಿಲ್ಲ ನೋಡಿ. ನಮ್ಮ ಈ ಬಯೋಟೇರಿಯಂ ಸಂಸ್ಥೆಯ ಹೆಚ್ಚಿನ ಬೆಲ್ಟ್ ಇದೆ ನಮ್ಮದು. ಎಸ್, ಈ ಬೆಲ್ಟನ್ನು ಹಾಕೊಂಡಿರೋದ್ರಿಂದ ಈ ವ್ಯಕ್ತಿ ಈ ಥರದಲ್ಲಿ ಅದ್ಭುತವಾಗಿರ್ತಕ್ಕಂಥ ಚೈತನ್ಯವನ್ನು ಪಡೆದಿರ್ತಾರೆ. ಸೊ ಇದಕ್ಕೆ ನಮ್ಮ ಸಾಗರ್ ಸರ್, ಸಾಗರ್ ಜೋಶಿ ಅವರಿಗೆ ದೇವ ಮಾನವ ಅಂತ ಹೇಳ್ತೀವಿ. ಆ ವ್ಯಕ್ತಿಗೆ ನಾವು ಸಾವಿರ ಸಾವಿರ ಕೋಟಿ ನಮನಗಳನ್ನು ಸಲ್ಲಿಸ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಸೊ ಇಂಥ ನಿಮ್ಮ ಪ್ರೀತಿಯ ಸೋಮನಾಥ್ ಪಾಟೀಲ್ KOTTUR ಇಂದ ನಮಸ್ಕಾರಗಳು ಸ್ನೇಹಿತರೆ.